Audio Jungle.
ಬೇಲೂರು ತಾಲೂಕಿನ ಅರಳಿ ಭಾಗದಲ್ಲಿ ಕಾಡಾನೆಗಳ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು, ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಎಂಬಂತೆ ನಾಳೆ ಕಟಾವು ಮಾಡಬೇಕು ಎಂದಿದ್ದ ರೈತರ ಗದ್ದೆಗೆ ಲಗ್ಗೆ ಇಟ್ಟು ಕಾಡಾನೆಗಳ ಗುಂಪು ಬೆಳೆದು ನಿಂತಿದ್ದ ಪೈರನ್ನು ನೆಲಸಮ ಮಾಡಿ ಕಷ್ಟದಲ್ಲಿರುವವರನ್ನು ಇನ್ನಷ್ಟು ಸಂಕಷ್ಟಕ್ಕೆ ಸಿಲುಕಿಸಿದಂತಾಗಿದ್ದು, ರೈತರ ಗೋಳು ಕೇಳುವವರ್ಯಾರು ಎನ್ನುವಂತ ಸಂದಿಗ್ಧ ಪರಿಸ್ಥಿತಿ ಎದುರಾಗಿದೆ.
ಹೌದು, ಇತ್ತೀಚಿನ ದಿನಮಾನದಲ್ಲಿ ಹೊಲ ಗದ್ದೆಗಳಲ್ಲಿ ಸ್ಥಳೀಯ ಕೂಲಿ ಕಾರ್ಮಿಕರ ನೆರವಿನೊಂದಿಗೆ ಭತ್ತ ಬೆಳೆಯಬೇಕಾದರೆ ರೈತರ ಶ್ರಮವನ್ನು ಹೇಳಲು ಅಸಾಧ್ಯ. ಹೀಗಿದ್ದರೂ ಆಧುನಿಕ ಕೃಷಿ ಯಂತ್ರಗಳನ್ನು ಬಳಸಿ ಒಂದು ಎಕರೆ ಗದ್ದೆಯಲ್ಲಿ ಭತ್ತ ಬೆಳೆಯಬೇಕಾದರೆ ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿಗಳಷ್ಟು ಖರ್ಚು ವೆಚ್ಚಿಸಲಾಗುತ್ತದೆ. ಅಕಾಲಿಕ ಮಳೆ ಬಾರದೆ ಕಾಡು ಪ್ರಾಣಿ ಪಕ್ಷಿಗಳಿಂದ ಸಂರಕ್ಷಿಸಿ ಉತ್ತಮ ಫಸಲು ಬಂದರೆ ಸರಿಸುಮಾರು ನಲವತ್ತು ಸಾವಿರ ರೂಪಾಯಿಗಳಷ್ಟು ಆದಾಯ ಗಳಿಸಬಹುದು. ಆದರೆ ಊಹಿಸಿ, ಒಂದು ವೇಳೆ ಬ್ಯಾಂಕ್ಗಳಿಂದ ಅಥವಾ ಕೈಸಾಲ ಪಡೆದು ಮಾಡಿದ್ದರೆ ಬಡ್ಡಿ ಕಟ್ಟಿ ಎಷ್ಟು ಉಳಿಸಿ ಮನೆಯ ಖರ್ಚು ವೆಚ್ಚಕ್ಕಾಗಿ ಎಷ್ಟು ಮೀಸಲಿಡಬಹುದೆಂದು. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿಯೂ ಹೋಬಳಿಯ ದೊಡ್ಡ ಸಾಲವರ ಗ್ರಾಮದ ರಮೇಶ್, ಶಾರದಾ, ಆನಂದ, ಸುಂದರ ಪೂಜಾರಿ ಸೇರಿದಂತೆ ಇನ್ನು ಮುಂತಾದವರು ಕಷ್ಟಪಟ್ಟು ಬೆಳೆದ ಬೆಳೆಗೆ ಕೈಗೆ ಸಿಗದೆ ಕಾಡಾನೆ ಪಾಲಾಗಿದ್ದು, ಸರ್ಕಾರ ಇದಕ್ಕೆ ಸೂಕ್ತ ಪರಿಹಾರ ನೀಡಬೇಕೆಂದು, ಇಲ್ಲದಿದ್ದರೆ ಆತ್ಮಹತ್ಯೆ ಒಂದೇ ಪರಿಹಾರ ಎಂದು ತಮ್ಮ ಅಳಲನ್ನು ಮಾಧ್ಯಮದ ಮೂಲಕ ತೋಡಿಕೊಂಡಿದ್ದಾರೆ.
ಅದೇ ಈಗ ಫಾರೆಸ್ಟ್ನವರು ಏನು ಮಾಡ್ತಾರೆ ನೋಡಬೇಕು. ಈಗ ಹೋಗಿ ಕಂಪ್ಲೇಂಟ್ ಕೊಡಬೇಕು, ಅರ್ಜಿ ಕೊಟ್ಟು ಬರಬೇಕು ನಾಳೆ ಹೋಗಿ. ಇಷ್ಟ ತನಕ ಬೆಳಗ್ಗೆ ಬಂದು ಯಾರೋ ಫಾರೆಸ್ಟ್ ಕಡೆಯವರು ಬಂದು ನೋಡಿದ್ದಾರೆ, ಅವ್ರು ಯಾರು ಅಂತ ಗೊತ್ತಿಲ್ಲ.
ಆನೆ ರಾತ್ರಿ ಬಂದು ಹಿಂಗೆ ಹಾಳು ಮಾಡಿದ್ದೇವೆ ನಾವು. ಇದೇ ಥರ ನೀವು ಫಾರೆಸ್ಟರ್ ಬಂದು ನೋಡಲಿಲ್ಲ ಅಂದರೆ ನಾವು ಪಾಯ್ಸನ್ ಕುಡಿದು ಸಾಯಬೇಕು. ಇಪ್ಪತ್ತು ಇಪ್ಪತ್ತೆರಡು ಆನೆ ಬಂದು ಪೂರಾ ಎರಡು ಮೂರು ಎಕರೆ ಗದ್ದೆ ಎಲ್ಲ ಹಾಳು ಮಾಡಿದೆ. ದಯವಿಟ್ಟು ಬಂದು ಏನು ಪರಿಹಾರ ಕೊಡ್ತೀರಾ, ಏನು ಮಾಡ್ತೀರಾ ನೋಡಿ. ಇಲ್ಲ ಅಂದರೆ ನಮ್ಗೆ ಆತ್ಮಹತ್ಯೆ ಒಂದೇ ಗತಿ ಇರೋದು, ಇನ್ನೇನಿಲ್ಲ.
ಅವು ಮ ತುಂಬ ಕಷ್ಟ ಬಂದಿದ್ದೀವಿ ಈ ಗದ್ದೆ ಮಾಡೋಕ್ಕೆ. ಮರಳೆಲ್ಲ ಹಾಕಿದ್ದು ಇಲ್ಲಿ ಬಂದಿತ್ತು ನೀರು ಕೊಚ್ಕೊಂಡು ಮರಳೆಲ್ಲ ತೆಗೆದು ಈ ಗದ್ದೆ ಮಾಡಬೇಕಾದ್ರೆ ಭಾರಿ ಕಷ್ಟ ಬಂದಿದ್ದೀವಿ. ತುಂಬ ಚೆನ್ನಾಗಿತ್ತು ನಮ್ದು ಗದ್ದೆ, ಭಾರಿ ಚೆನ್ನಾಗಿತ್ತು. ಎರಡೂವರೆ ಎಕರೆನ ಪೂರ್ತಿ ಪುಡಿ ಮಾಡಿ ಹಾಳು ಮಾಡಿದ್ದಾವೆ. ರಾತ್ರಿ ಎಲ್ಲ ಹಾಳು ಮಾಡಿದ್ದಾವೆ. ಭಾರಿ ಕಷ್ಟ ಬಂದಿದ್ದು ಗದ್ದೆ ಎಲ್ಲ ಹಾಳಾಯಿತು. ನಾಳೆ ಕುಯ್ಯೋಣ ಅಂತ ಇದ್ದು, ಇವತ್ತೇ ಒಂದು ರಾತ್ರಿ, ನಾಳೆ ಕುಯ್ಯೋಣ ಅಂತ ಇದ್ದು ಎಲ್ಲ ಹಾಳಾಗೋಯ್ತು. ಏನು ಮಾಡೋದು ಗೊತ್ತಿಲ್ಲ. ಅವೆಲ್ಲ ಅರಳಿಯಿಂದ ಎಲ್ಲ ಜನ ಮತ್ತು ಆ ಕಡೆ ಬೊಮ್ಮನಹಳ್ಳಿಯಿಂದ ಎಲ್ಲ ಜನ ಕರ್ಕೊಂಡು ಬಂದಿದ್ದೀವಿ. ಎಲ್ಲ ಕೆಲಸ ಮಾಡಿಸಿ ಒಂದೊಂದು ವಾರ ಎಂಟು ಹತ್ತು ದಿನ ಬರೀ ಮರಳು ತೆಗಿಯೋಕ್ಕೇ ಆಗಿದೆ. ತುಂಬಾ ಕಷ್ಟ ಬಂದು ಎಲ್ಲ ಹಾಳಾಗೋಯ್ತು ಗದ್ದೆ ಎಲ್ಲ ಹಾಳು ಮಾಡಿದು. ಏನು ಮಾಡೋದು ಗೊತ್ತಿಲ್ಲ.
Ganesh, T V forty six Malenadu news, Belur.